ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ನಾನು ಇವಾಗ ಏನು ರೆಸಿಪಿ ತೊಗೊಂಬಂದಿನಪ್ಪ ಅಂದ್ರೆ ಬದ್ನೆಕಾಯಿ ಚಟ್ನಿ ಮಾಡ್ಬೇಕಂತಂದು ಬದ್ನೆಕಾಯಿ ತೊಗೊಂಬಂದೇನಿ ನೋಡಿರಿ. ಈಗ ರೀ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಬದ್ನೆಕಾಯಿ, 2 ಟೊಮೆಟೊ, 2 ಈರುಳ್ಳಿ, ಇಷ್ಟು ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಇಷ್ಟು ಬೆಲ್ಲ ರೀ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವು ಬದ್ನೆಕಾಯಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬರೋಣ ಬರ್ರಿ. ನೋಡಿರಿ, ನಾನು ಬದ್ನೆಕಾಯಿ, ಟೊಮೆಟೊ, ಬದ್ನೆಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿನ ಹಿಂಗೆ ಕಟ್ ಮಾಡ್ಕೊಂಡಿನಿ. ಬದ್ಲಿ ಬದ್ಲಿ ಹುರ್ಕೊಳ್ಳೋಣ ಅಂತ ಬರ್ರಿ. ಇವನ್ನ ಬದ್ಲಿ ಬದ್ಲಿನಾರ ಹುರ್ಕೋರಿ, ಇಲ್ಲ ಮಿಕ್ಸ್ ಮಾಡ್ಯಾರ ಹುರ್ಕೋರಿ. ನಾನಂತೂ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡ್ಬಿಡ್ತೇನೆ ನೋಡಿರಿ. ಬರ್ರಿ, ಗ್ಯಾಸ್ ಹಚ್ಕೊಳ್ಳೋಣ ಅಂತ. ಸ್ವಲ್ಪ ಎಣ್ಣೆ ಹಾಕೋರಿ, ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಹುರ್ಕೋರಿ. ಸ್ವಲ್ಪ ಎಲ್ಲ ಕೆಂಪಗಾಗುವಷ್ಟು ಹುರಿಬೇಕು ನೋಡಿರಿ. ಈಗ ಎಲ್ಲ ಕೆಂಪಗಾಗಷ್ಟು ಹುರ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬೇಡ್ರಿ. ನೋಡಿರಿ, ನಾನು ಈ ಥರ ಹುರ್ಕೊಂಡೀನಿ. ಇದ್ರ ಮ್ಯಾಗ ಸ್ವಲ್ಪ ಇವು ತಣ್ಣಗಾಗುವಂಗಷ್ಟು ಆಗಿಂದ ಚಟ್ನಿ ಹಾಕೊಳ್ಳೋಣಂತ್ರಿ. ಇದನ್ನ ಹೆಂಗೆ ಬಾಯಿ ಮುಚ್ಚಿಬಿಡ್ರಿ. ನೋಡಿರಿ, ಬದ್ನೆಕಾಯಿ ಟೊಮೆಟೊ ಹಣ್ಣು ಎಲ್ಲ ತಣ್ಣಗಾಗ್ಯಾವು. ನಾವು ಜಾರಿಗೆ ಹಾಕೊಳ್ಳೋಣಂತ ಬರ್ರಿ. ನೋಡಿರಿ, ಜಾರಿಗೆ ಹಾಕ್ಕೊಂಡೆ ನಾನೀಗ. ಈಗ ಮತ್ತೇನು ಹಾಕೋತೀನಂದ್ರೆ ಕರಿಬೇವು, ಪುದೀನ ಸೊಪ್ಪು. ನಿಮಗೆ ಕೊತ್ತಂಬರಿ ಬೇಕಾದ್ರೆ ಕೊತ್ತಂಬರಿನ ಹಾಕೋರಿ, ಪುದೀನ ಸೊಪ್ಪು ಹಾಕೋರಿ. ನನಗೆ ಪುದೀನ ಅಂದ್ರೆ ಭಾಳ ಇಷ್ಟ, ನಾನು ಪುದೀನ ಹಾಕ್ಕೊಳತ್ತೀನಿ. ಇಷ್ಟು ಬೆಲ್ಲ.
ಒಂದು 10 ಮೆಣ್ಸಿನ್ಕಾಯಿ ಹಾಕ್ಕೋತೀನಿ ನೋಡಿರಿ. ನಾವು ಖಾರ ಇಲ್ಲಿವು ಜಾಸ್ತಿ, ನಾವು ಖಾರ ತಿನ್ನೋದ್ರಿಂದ ನಾವು ಜಾಸ್ತಿ ಮೆಣ್ಸಿನ್ಕಾಯಿ ಹಾಕ್ಕೋತೀವಿ. ನೀವು ಬೇಕಾದ್ರೆ ಕಡಿಮೆ ಹಾಕೋರಿ. ನೋಡಿರಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕಾಕತ್ತೇನೆ ನೋಡಿರಿ ನಾನು. ಕಲ್ಲುಪ್ಪು, ಒಂದು ಸ್ಪೂನ್ ಕಲ್ಲುಪ್ಪು. ಬರ್ರಿ, ಈಗ ಇದನ್ನು ರುಬ್ಕೊಂಬರೋಣಂತ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಸಣ್ಣಗೆ ಮಾಡ್ಕೊಂಡು ಬರ್ರಿ. ಹಾಂ, ನೋಡಿರಿ, ಈಗ ಬದ್ನಿಕಾಯಿ ಚಟ್ನಿ ರೆಡಿ ಆತು ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಈ ಥರ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಬರ್ತೈತೆ ನೋಡಿರಿ. ಮಾಡ್ಕೊಂಡು ತಿನ್ನಿರಿ. ನೋಡಿರಿ, ruchi ruchiyada badanekayi channi. ನಾನಂತೂ ಈಗ ರೊಟ್ಟಿ ಮಾಡೇನಿ, ರೊಟ್ಟ್ಯಾಗ ಹಚ್ಕೊಂಡು ತಿಂತೇನೆ. ಮತ್ತು ಪುಂಡಿ ಪಲ್ಯ ಮಾಡಿದ್ದೆ. ಪುಂಡಿ ಪಲ್ಯ ಜೊತೆಗೆ ಬದ್ನೆಕಾಯಿ ಚಟ್ನಿ. ಸ್ವಲ್ಪ ಎಣ್ಣೆ ಹಾಕೋತೀವಿ ನೋಡ್ರಿ. ನಮ್ಗೆ ಎಣ್ಣೆ ಮ್ಯಾಗ ಹಾಕೊಂಡು ತಿಂದು ಭಾಳ ರೂಢ. ಮಸ್ತಾಗಿ ತಿನ್ನೋಣಂತ ಬರ್ರಿ. ಬದನೆಕಾಯಿ ಚಟ್ನಿ.